ಒಂದು ಪದ್ಯ. ಇದ್ದೇವಲ್ಲ ನಾವೆಲ್ಲ ಸದಾ ಕಾಲ ಒಟ್ಟಿಗೆ, ಇದ್ದೇವಲ್ಲ ನಾವೆಲ್ಲ ಸದಾ ಕಾಲ ಒಟ್ಟಿಗೆ, ಗೋಡೆ ಈಗ ಎದ್ದಿದೆ ಯಾರದೋ ಬಿಗಿ ಪಟ್ಟಿಗೆ. ಯಾವ ಭಾವಗಳು ಯಾವ ಬಿರುಸಿನ ನಡೆಗೆ ಚದುರಿ ಹೋದವು ಬಿಗಿ ಬಂಧನದೊಟ್ಟಿಗೆ. ನೂರು ಹಾಲಾಹಲವನ್ನು ನೂರು ಜಾಲಗಳನ್ನು ಸೆಣೆಸಿ ಮಡಿಸಿ ಸಾವರಿಸಿದವರು ನಾವು. ಹಲವು ಸಂಘರ್ಷಗಳು ಪೊರೆವ ಸಂಗಾತಗಳು ಇರಲೆಂದೇ ಒಟ್ಟು ಮಾಡಿ ನುರಿದೆವು ಗಿಲಾವು. ಆಶಯದ ಝರಿಯೆಲ್ಲವೂ ಒಂದುಗೂಡುತ್ತಲಿತ್ತು ಒಂದೇ ನದಿಯ ವಿಶಾಲ ಹರವಿನಲ್ಲಿ. ಒಣಗಿದ್ದು ಯಾವಾಗ ಮೂಲ ನಿಲುವಿನ ಪಸೆ ತಿಳಿಯದಾಯಿತು ಈ ಜಗದ ಜಂಜಾಟದಲ್ಲಿ. ಸೋಲು ಗೆಲುವಿನ ಸರಕು ಸಂಗ್ರಹವಲ್ಲ ತಳಹದಿಯೇ ಪ್ರೇಮಸೌಧದ ಶೈಲಿ ಸಹಜ. ಈ ನೆಲದ ಸೊಗಡೆ ಎದೆಯ ತೇವದ ಸ್ವತ್ತು ತುಂಬಿ ಆವರಿಸಲಿ ಬಾಂಧವ್ಯದ ಕಣಜ. ಹೆಣೆಯಬೇಕು ನಾಡ ನವಿರು ಕಸೂತಿ ಗಟ್ಟಿ ಕ್ರೋಶಾದ ನೂಲು ನಾಡಿಯಲ್ಲಿ, ಮಸುಕಾದ ಕವಿದ ಮೋಡಗಳ ಸಾಲುಗಳು ಸುರಿಯಲಿ ಸೌಹಾರ್ದ ಮಳೆಯ ಧಾರೆಯಲ್ಲಿ. ಮಸುಕಾದ ಕವಿದ ಮೋಡಗಳ ಸಾಲುಗಳು ಸುರಿಯಲಿ ಸೌಹಾರ್ದ ಮಳೆಯ ಧಾರೆಯಲ್ಲಿ. ಧನ್ಯವಾದಗಳು, ಕೇಳಿಸ್ಕೊಂಡಿದ್ದಕ್ಕೆ ಧನ್ಯವಾದಗಳು. ಇದು ಈ ಪದ್ಯಕ್ಕೆ ಕಿಕ್ಕೇರಿ ಕೃಷ್ಣಮೂರ್ತಿ ರಾಗ ಸಂಯೋಜನೆ ಮಾಡಿದ್ರು. ಲಿಖಿತ್ ಕೃಷ್ಣ ಅದಕ್ಕೆ ವಾಯ್ಸ್ ಕೊಟ್ಟು ಕೊಟ್ಟು ಅದನ್ನು
ಮತ್ತೀಗ ಹಾಡಪ್ಪ. ಆಗಲ್ವಾ?
ಅದು ಮೇಡಮ್ ಅಲ್ಲಿ ಅಲ್ಲ, ಒಂದೇ ಒಂದು ಡೌಟ್ ಮೇಡಮ್.
ಧನ್ಯವಾದಗಳು.
ಏನು?